Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ಫ್ರೆಂಡ್ಸ್, ನಾಳೆ ವೈಕುಂಠ ಏಕಾದಶಿ ಇರೋದ್ರಿಂದ, ಅಂದರೆ ಅದನ್ನು ಮುಕ್ಕೋಟಿ ಏಕಾದಶಿ ಅಂತ ಕೂಡ ಕರೀತಾರೆ. ಈ ಮುಕ್ಕೋಟಿ ಏಕಾದಶಿ ಅಂತ ಏನಕ್ಕೆ ಕರೀತಾರೆ ಅನ್ನೋದನ್ನು ನಾನಿವತ್ತು ಶೇರ್ ಮಾಡ್ತೀನಿ. ಮತ್ತು ನಾಳೆ ಏಕಾದಶಿ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಇದ್ದು ನಾವು ನೀರಿಗೆ 3 ವಸ್ತುಗಳನ್ನು ಬೆರೆಸಿ ಸ್ನಾನ ಮಾಡಿದರೆ ವಿಷ್ಣುವಿನ ಕೃಪೆಗೆ ಪಾತ್ರರಾಗ್ತೀವಿ ಅಂತ ಹೇಳ್ತಾರೆ. ಆ ನೀರಿಗೆ ಹಾಕುವ 3 ವಸ್ತುಗಳು ಯಾವುದು ಅನ್ನೋದನ್ನು ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಮೊದಲಿಗೆ ನನ್ನ ವಾಯ್ಸ್ ಸ್ವಲ್ಪ ಚೇಂಜ್ ಆಗಿದೆ, ಯಾಕಂದರೆ ನನಗೆ ಕೋಲ್ಡ್ ಆಗಿದೆ ಫ್ರೆಂಡ್ಸ್. ಹಾಗಾಗಿ ಕೆಮ್ಮು ಮತ್ತು ಕೋಲ್ಡ್ ಆಗಿದೆ, ಬೇಜಾರು ಮಾಡ್ಕೋಬೇಡಿ, ವಾಯ್ಸ್ ಸ್ವಲ್ಪ ಚೇಂಜ್ ಆಗಿಬಿಟ್ಟಿದೆ ಫ್ರೆಂಡ್ಸ್. ನಾಳೆ ಮುಕ್ಕೋಟಿ ಏಕಾದಶಿ ಅಂತ ಯಾಕೆ ಕರೀತಾರೆ ಅಂದರೆ, ನಾಳೆ ಸ್ವರ್ಗದ ಬಾಗಿಲು ಅಂದರೆ ವೈಕುಂಠ ಏಕಾದಶಿ ದಿನ ಸ್ವರ್ಗದ ಬಾಗಿಲು ತೆರೆದಿರುತ್ತಂತೆ. ಆ ದಿನ ವೈಕುಂಠದಿಂದ ಮಹಾವಿಷ್ಣುವು ಗರುಡ ವಾಹನದ ಮೇಲೆ ಕುಳಿತುಕೊಂಡು 3 ಕೋಟಿ ದೇವತೆಗಳೊಂದಿಗೆ ಭೂಲೋಕಕ್ಕೆ ಬಂದು ಭಕ್ತರಿಗೆ ದರ್ಶನ ನೀಡ್ತಾರೆ ಅಂತ ವಾಡಿಕೆ ಇದೆ. ಅದಕ್ಕೋಸ್ಕರ ನಾಳೆ ವೈಕುಂಠ ಏಕಾದಶಿಯನ್ನು ಮುಕ್ಕೋಟಿ ಏಕಾದಶಿ ಅಂತ ಕೂಡ ಕರೀತಾರೆ. ನಾಳೆ ಯಾವುದೇ ಕಾರಣಕ್ಕೂ ದೇವರ ದರ್ಶನ ಮಾಡದೆ ಮಾತ್ರ, ವಿಷ್ಣುವಿನ ದರ್ಶನ ಮಾಡದೆ ಇರಬೇಡಿ. ಅಂದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ ಮನೆಯಲ್ಲಿ ಎಲ್ಲ ಶುದ್ಧ ಮಾಡಿಕೊಂಡು ಪೂಜೆ ಮಾಡಿಕೊಂಡು ನಾವು ದೇವರ ದರ್ಶನನ ಖಂಡಿತ ಮಾಡಲೇಬೇಕು. ನಾಳೆ ಮಹಾವಿಷ್ಣು ಮತ್ತು ಲಕ್ಷ್ಮೀ ದರ್ಶನನ ಮಾಡಬೇಕು. ಮತ್ತು ನೀರಿಗೆ ಯಾವ ವಸ್ತುಗಳನ್ನು ಸೇರಿಸ್ಬೇಕು ಅಂದರೆ, ನೋಡಿ ಇಲ್ಲಿ ಈಗ ತೋರಿಸ್ತಾ ಇದ್ದೀನಿ ಅಲ್ಲ, ಹರಳಿ ಎಲೆ. ಅಂದರೆ ನಾವು ಪೂಜೆ ಮಾಡ್ತೀವಲ್ಲ ಹರಳಿ ಮರ, ಆ ಮರದ ಎಲೆಗಳನ್ನು ನಾವು ನೀರಿಗೆ ಹಾಕಬೇಕು. ಅಂದರೆ ಆ ಗಿಡದಿಂದ ಕಿತ್ಕೊಂಡು ಬರಬೇಡಿ ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ಗಿಡದಿಂದ ಕೀಳಬೇಡಿ. ಗಿಡದ ಕೆಳಗಡೆ ಬಿದ್ದಿರುತ್ತಲ್ಲ, ಒಣಗಿದ್ರೂ ಪರವಾಗಿಲ್ಲ, ಅದು ವಿಷ್ಣುವಿನ ಸ್ಥಾನ ಆಗಿರೋದ್ರಿಂದ ಅಲ್ಲಿ ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಆ ಹರಳಿ ಮರದ ಎಲೆ ಮತ್ತು ತುಳಸಿ ದಳ, ವಿಷ್ಣುವಿಗೆ ಪ್ರಿಯವಾದ ತುಳಸಿ ದಳ ಕೂಡ ನಾವು ನೀರಿಗೆ ಹಾಕೊಂಡು ಸ್ನಾನನ ಮಾಡಿದ್ರೆ ತುಂಬ ಒಳ್ಳೇದಾಗುತ್ತೆ. ಹಾಗಾಗಿ ನಾವು ಹರಳಿ ಮರದ ಎಲೆ, ತುಳಸಿ ದಳ ಕೂಡ ನಾವು ಪೂಜೆ ಮಾಡೋ ಗಿಡದಿಂದ ಕೀಳಬಾರ್ದು ಫ್ರೆಂಡ್ಸ್. ಮನೆಯಲ್ಲಿ ಬೇರೆ ಗಿಡ ಇದ್ರೆ ತುಳಸಿದು ಅದರಿಂದ ಕಿತ್ಕೊಳ್ಳಿ. ಮತ್ತೆ ನಾಳೆ ಶುಕ್ರವಾರ ಇರೋದ್ರಿಂದ ನಾಳೆ ಕೀಳಬೇಡಿ, ಇವತ್ತೇ ಕಿತ್ಬಿಡಿ. ಗುರುವಾರನೇ ಕಿತ್ತಿ ಅದನ್ನ ಇಟ್ಕೊಳ್ಳಿ, ಶುಕ್ರವಾರ ಕೀಳಬಾರ್ದು. ಮತ್ತೆ ಅರಿಶಿಣದ ಪೌಡರನ್ನು ಸೇರಿಸಿ ನೀರಿಗೆ. ಈ 3 ವಸ್ತುಗಳನ್ನು ಸೇರಿಸಿ ನಾವು ಸ್ನಾನ ಮಾಡೋದ್ರಿಂದ ತುಂಬಾನೇ ಒಳ್ಳೇದಾಗುತ್ತೆ ಫ್ರೆಂಡ್ಸ್. ಆರೋಗ್ಯ ಕೂಡ ವೃದ್ಧಿ ಆಗುತ್ತೆ, ಮನೆಯಲ್ಲಿ ಯಾವುದೇ ಸಮಸ್ಯೆಗಳಿದ್ರೂ ಪರಿಹಾರ ಆಗುತ್ತೆ. ಮತ್ತೆ ನಾಳೆ ಏಕಾದಶಿ ಇರೋದ್ರಿಂದ ತುಂಬಾನೇ ಆದಾಯ ಕೂಡ, ಅಂದರೆ ಧನಾಗಮನ ಕೂಡ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ಈ 3 ವಸ್ತುಗಳನ್ನು ಹಾಕಿ ನೀರಿನಲ್ಲಿ ಸ್ನಾನ ಮಾಡಿ ಖಂಡಿತ ಆರೋಗ್ಯ ವೃದ್ಧಿ ಆಗುತ್ತೆ. ಮಹಾವಿಷ್ಣುವು ಲಕ್ಷ್ಮಿಯೊಂದಿಗೆ ಭೂಲೋಕಕ್ಕೆ ಬರ್ತಾರೆ ವೈಕುಂಠ ಏಕಾದಶಿ ದಿನ ಅಂತ ಹೇಳ್ತಾರೆ. ಹಾಗಾಗಿ ನಾವು ಒಂದು ವರ್ಷದಲ್ಲಿ 12 ತಿಂಗಳು ಅಂದರೆ 12 ತಿಂಗಳಲ್ಲಿ 24 ಏಕಾದಶಿಗಳು ಬರ್ತವೆ. ಆ 24 ಏಕಾದಶಿಯಲ್ಲಿ ಈ ಮಾರ್ಗಶಿರ ಮಾಸದಲ್ಲಿ ಬರೋದು, ಅಂದರೆ ಧನುರ್ಮಾಸದಲ್ಲಿ ಬರೋ ವೈಕುಂಠ ಏಕಾದಶಿನ ಒಂದು ಆಚರಣೆ, ಉಪವಾಸವಿದ್ದು ಆಚರಣೆ ಮಾಡಿದ್ರೆ ನಾವು ಆ 23 ಏಕಾದಶಿಗೆ ಸಮ ಆಗುತ್ತೆ ಅಂತ ಹೇಳ್ತಾರೆ ಫ್ರೆಂಡ್ಸ್. ಹಾಗಾಗಿ ನಾವು ನಾಳೆ ವೈಕುಂಠ ಏಕಾದಶಿನ ಉಪವಾಸವಿದ್ದು ಪೂಜೆನ ಮಾಡ್ಕೊಳ್ಳೋಣ. ಖಂಡಿತ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಈ ಪೂಜೆನ ಮಾಡೋದ್ರಿಂದ ತುಂಬಾನೇ ಒಳ್ಳೆಯದಾಗುತ್ತೆ. ಹಾಗಾಗಿ ನಾವು ನಾಳೆ ಉಪವಾಸವಿದ್ದು ದೇವರಿಗೆ ಪೂಜೆ ಮಾಡಿಕೊಂಡ್ರೆ ನಮ್ಮ ಸಂಕಲ್ಪಗಳು ಈಡೇರುತ್ತವೆ ಅಂತ ಹೇಳ್ತಾರೆ ಫ್ರೆಂಡ್ಸ್. ಹಾಗಾಗಿ ನಾಳೆ ಮರೀದೆ ಎಲ್ಲರೂ ವೈಕುಂಠ ಏಕಾದಶಿಯನ್ನು ನೇಮ ನಿಷ್ಠೆಯಿಂದ ಆಚರಿಸೋಣ. ಮತ್ತೆ ಈ ದಿನ ಅನ್ನವನ್ನು ನೈವೇದ್ಯವಾಗಿ ಆಗಲಿ ನಾವು ಆಗಲಿ ಸ್ವೀಕರಿಸಬಾರದು. ಏಕೆಂದರೆ ಮುರ ಎಂಬ ರಾಕ್ಷಸನು ಮಹಾವಿಷ್ಣುವಿನಿಂದ ತಪ್ಪಿಸಿಕೊಂಡು ಅಕ್ಕಿಯಲ್ಲಿ ಅಡಗಿ ಕುಳಿತಿರುತ್ತಾನಂತೆ. ಹಾಗಾಗಿ ಆ ವೈಕುಂಠ ಏಕಾದಶಿ ದಿನ ಆ ರಾಕ್ಷಸನನ್ನು ಅಡಗಿ ಕುಳಿತಿರುತ್ತಾನೆ. ಅದಕ್ಕಾಗಿ ನಾವು ಅನ್ನವನ್ನು ನೈವೇದ್ಯವಾಗಿ ಸ್ವೀಕರಿಸಬಾರದು, ದೇವ್ರಿಗೂ ಕೂಡ ನೈವೇದ್ಯಕ್ಕೆ ಇಡಬಾರದು ಅಂತ ಹೇಳ್ತಾರೆ. ಆ ದಿನ ನಾವು ವೈಕುಂಠ ಏಕಾದಶಿ ದಿನ ಅನ್ನವನ್ನು ಸ್ವೀಕರಿಸಿದರೆ ನಮ್ಮಲ್ಲಿ ಜಡತ್ವ ಉಂಟಾಗುತ್ತದೆ ಮತ್ತೆ ರಾಕ್ಷಸ ಗುಣ ಬರುತ್ತದೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ವೈಕುಂಠ ಏಕಾದಶಿ ದಿನ ಅನ್ನವನ್ನು ಸ್ವೀಕರಿಸಬಾರದು. ಸ್ವೀಟ್ ಅವಲಕ್ಕಿ ಅಥವಾ ಹಣ್ಣುಗಳನ್ನು ನಾವು ನೈವೇದ್ಯಕ್ಕೆ ಇಡಬೇಕು. ಉಪವಾಸ ಇರೋರು ಕೂಡ ಒಂದು ಲೋಟ ಹಾಲು ಮತ್ತೆ ಸಿಹಿ ಅವಲಕ್ಕಿಯನ್ನು ತಿನ್ಬೋದು ಫ್ರೆಂಡ್ಸ್. ಯಾವುದೇ ಕಾರಣಕ್ಕೂ ಅನ್ನವನ್ನು ಸ್ವೀಕರಿಸಬೇಡಿ. ಅನ್ನವನ್ನು ನಾವು ತಿಂದರೆ ಹುಳ ತಿಂದಂಗೆ ಅಂತ ಹೇಳ್ತಾರೆ. ಅಂದರೆ ಹುಳಗಳನ್ನು ತಿಂದಿದ್ದಕ್ಕೆ ಸಮವಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಅನ್ನವನ್ನು ಯಾರೂ ಕೂಡ ತಿನ್ನಬಾರ್ದು. ನಾಳೆ ಅನ್ನ ಮಾಡೋದಕ್ಕೆ ಹೋಗಬಾರ್ದು ಫ್ರೆಂಡ್ಸ್. ದೇವರಿಗೂ ಕೂಡ ನೈವೇದ್ಯಕ್ಕೆ ಪೊಂಗಲ್ ಆಗಲಿ ಏನು ಮಾಡಬಾರ್ದು. ಅವಲಕ್ಕಿ, ಸ್ವೀಟ್ ಅವಲಕ್ಕಿ ಅಥವಾ ಫ್ರೂಟ್ಸನ್ನು ಇಟ್ಟು ನಾವು ಪೂಜೆನ ಮಾಡ್ಕೋಬೇಕು. ಮಹಾವಿಷ್ಣುವಿನ ಕೃಪೆಗೆ ಪಾತ್ರರಾಗಬೇಕು ಅಂದರೆ ನಾವು ಖಂಡಿತ ಉಪವಾಸವಿದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆನ ಮಾಡ್ಕೊಳ್ಳೋಣ. ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ಈ ವ್ಲಾಗ್ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋ ಅಥವಾ ವ್ಲಾಗ್ ಒಂದಿಗೆ ಫ್ರೆಂಡ್ಸ್. ಮತ್ತು ಸಮಸ್ತ ನಾಡಿನ ಜನತೆಗೆ ಮತ್ತು ನನ್ನ ವೈಟಲ್ಲಿರೋ ಎಲ್ಲ ಸ್ನೇಹಿತರಿಗೆ ಮತ್ತು ನನ್ನ ವ್ಯೂವರ್ಸ್ಗಳಿಗೆ ವೈಕುಂಠ ಮುಕ್ಕೋಟಿ ಏಕಾದಶಿಯ ಶುಭಾಶಯಗಳು. ಮತ್ತೆ ಸಿಗೋಣ. Okay, bye, take care.